ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯ ಮಹಾಶಯರಿಗೆ, ನನ್ನ ಮುಂದಿರುವ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ. First, I would like to speak in the mother tongue and then in the other tongue, if possible. Kindly bear with me, for I have not come here to bore you, but have come here to let you know about my heart. Now, kindly lend me your ears. Abalashrama ದ ಗೌರವ ಕಾರ್ಯದರ್ಶಿಯಾಗಿ ನಾನು ಹೇಳುವುದು ಬಹಳವಿದೆ. 1990ರಲ್ಲಿ ನಾನು Abalashrama ದ ಕಾರ್ಯದರ್ಶಿಯಾದೆ. ಆಗ ಆಡಳಿತ ಮಂಡಳಿಯ ಸದಸ್ಯರೆಲ್ಲರೂ ನನಗಿಂತ 2 ಪಟ್ಟು ಹೆಚ್ಚು ವಯಸ್ಸಿನವರು. ಅವರ ಯೋಚನೆಗಳ ಧಾಟಿಯೇ ಬೇರೆ. ವಿಶೇಷವೆಂದರೆ Abalashrama ಬಲಿಷ್ಠವಾಗಿರದೆ ದುರದೃಷ್ಟವಶಾತ್ ಅಬಲವಾಗಿತ್ತು. ಅಬಲಾಶ್ರಮವೇ ಅಬಲವಾದರೆ ಇನ್ನು ನಿವಾಸಿಗಳು? ಹಾಗಾಗಿ ಆಶ್ರಮವನ್ನು ಸಶಕ್ತವನ್ನಾಗಿಸಬೇಕಿತ್ತು, ಸಬಲವಾಗಿಸಬೇಕಿತ್ತು. ಆಶ್ರಮದ ಅನೇಕ ಆಗು ಹೋಗುಗಳ ಸುಧಾರಣೆ ಆಗಬೇಕಿತ್ತು. ಇದರ ಕಡೆ ಗಮನ ಕೊಟ್ಟು ಕೆಲಸ ಮಾಡಬೇಕಿತ್ತು. ಅದಾದ ನಂತರ ಚಟುವಟಿಕೆ ಹೆಚ್ಚಾಗಬೇಕು. ಅದರ ಕಡೆ ಗಮನ ಹರಿಸಿ ಅದಕ್ಕೆ ಮಾಡಬೇಕಾದ್ರೆ ಆರ್ಥಿಕ ಮುಗ್ಗಟ್ಟು ಅದನ್ನು ಸರಿಪಡಿಸಬೇಕಿತ್ತು. ಒಂದು ವಿಚಾರ ಮನದಟ್ಟಾಯಿತು. ಎಲ್ಲೋ ಒಂದು ಕಡೆ ಓದಿದೆ, don't spend less, earn more. ಇದು ನೇರವಾಗಿ ನಾನು ಆಶ್ರಮದ ವಿಚಾರಕ್ಕೆ ಅಳವಡಿಸ್ಕೊಂಡೆ. ಖರ್ಚು ಜಾಸ್ತಿ ಮಾಡೋಕೆ ಹೋಗ್ಬಾರ್ದು, ಮಾಡದೇ ಇರಬಾರ್ದು, ಆದಾಯನ ಹೆಚ್ಚಿಸ್ಕೋಬೇಕು. ಅದು ನಮ್ಮ ಪ್ರಮುಖ ಗುರಿ ಆಯಿತು. ಆಗಿಂದ ಚಟುವಟಿಕೆ ಹೆಚ್ಚು ಮಾಡಲು ಪಣತೊಟ್ಟೆ. ಭಗವಂತನ ಅನುಗ್ರಹ, ಹಿರಿಯರ ಮಾರ್ಗದರ್ಶನ ನನ್ನದಾಯಿತು. ಚಟುವಟಿಕೆಯಿಂದ ಫಲಾನುಭವಿಗಳು ಸ್ವಲ್ಪ ಹೆಚ್ಚಾದರು. ಅದು ಇನ್ನೂ ಹೆಚ್ಚಾಗಬೇಕು, ಅದಕ್ಕೆ ಪ್ರಚಾರ ಸಿಗಬೇಕು, ಪತ್ರಿಕೆಗಳ ಪ್ರಚಾರ ಅಗತ್ಯವಾಗಿ ಸಿಗಬೇಕು. ಹಾಗಾಗಿ ದೊಡ್ಡ ಕಾರ್ಯಕ್ರಮಗಳು ಆಗಬೇಕು. ಇಂತಹ ಕಾರ್ಯಕ್ರಮಗಳಾಗ ಇದು ನಮ್ಮ ವಿಚಾರಕ್ಕೆ ಪ್ರಚಾರ ಕೊಟ್ಟು ಅವಕಾಶ ವಂಚಿತ ಪ್ರಯತ್ನಶೀಲರನ್ನು ನಮ್ಮೆಡೆಗೆ ಆಕರ್ಷಿಸುತ್ತದೆ. ಕಾರ್ಯದರ್ಶಿ ಆದ ಮೇಲೆ ನಾನು ಏನು ಹೇಳಿಕೊಟ್ಟೆನೋ ನನಗೆ ಗೊತ್ತಿಲ್ಲ, ಆದರೆ ಎಲ್ಲರೂ ಅಥವಾ ಎಲ್ಲರಿಂದನೂ ನಾನು ಕಲ್ತಿದ್ದೀನಿ. ಹಿರಿಯರು ಕಿರಿಯರು ನನಗೆ ಹೇಳ್ಕೊಟ್ಟಿದ್ದಾರೆ, ಮೇಲ್ಪಂಕ್ತಿ ಆಗಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ನಾನು ಸರಿಯಾದ ದಾರಿಯಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಒಂದು ಉದಾಹರಣೆ ನಾ ಕೊಡೋದಾದ್ರೆ ಈ ಜ್ಞಾಪಕಕ್ಕೆ ಬರೋದು ಯಾಕೆ ಅಂದ್ರೆ ಆ ವ್ಯಕ್ತಿ ನನ್ನ ಕಣ್ಮುಂದೆನೇ ಇದ್ದಾರೆ. ಇಂದಿನ ಸಮ್ಮಾನಿತೆ ಶ್ರೀಮತಿ ಪಂಕಜ ಇಲ್ಲಿ ಇದ್ದಾಗ ಚಿಕ್ಕ ಹುಡುಗಿ, ಫ್ರಾಕ್ ಹಾಕೊಂಡು ಓಡಾಡ್ತಾ ಇದ್ಲು. ಆ ಸಂದರ್ಭದಲ್ಲಿ ಎಲ್ಲರ ಎದುರಿಗೆ ಯಾವುದೋ ಒಂದು ಹುಡುಗಿ ತಪ್ಪು ಮಾಡಿದ್ಲು ಅಂತ ಹೇಳ್ಬಿಟ್ಟು ಜೋರಾಗಿ ಒಂದು ಪೆಟ್ಟು ಕೊಟ್ಟೆ.
ಆಗೋಯ್ತು, ಆ ಸಂದರ್ಭ ಮುಗಿದೋಯ್ತು. ಅದಾದ ನಂತರ 10-15 ನಿಮಿಷದ ನಂತರ ಈ ಪಂಕಜ ಬಂದ್ಲು ಬಂದ್ಲು ಅಂತ ಹೇಳ್ತೀನಿ, ಯಾಕಂದ್ರೆ ಆವಾಗ ಚಿಕ್ಕ ಹುಡುಗಿ, ಈಗ ದೊಡ್ಡವಳಾಗಿದೆ. ಅವಳು ನನ್ನ ಹತ್ರ ಬಂದು ಹೇಳಿದ್ಲು, ಭಯ್ಯ ನೀವು ಹೊಡಿಬಾರ್ದಾಗಿತ್ತು. ಅದಾದ ನಂತರ ಯಾರೂ ಹೊಡಿಲಿಲ್ಲ. ಅದೊಂದು ದೊಡ್ಡ ಪಾಠ. ಆಕೆ ಇವತ್ತು ಸನ್ಮಾನ ತಗೊಳಕ್ ಬಂದ್ಯಾಳೆ. ಅವಳು ಮುಂದೆನೇ ಇದನ್ನ ಹೇಳ್ತಾ ಇದ್ದೀನಿ, ಬಹುಶಃ ಅವಳಿಗೂ ಈ ಸಂದರ್ಭ ನೆನಪಿರಬೇಕು. ಹಿಂದೆನೆ ನಾ ಹೇಳಿದ್ದೀನಿ, I am not going to bore you. ಆಶ್ರಮದ ಅದನ್ನು ಒಳ್ಳೆಯದನ್ನು ಕೋರಿ ತಾವೆಲ್ಲ ಬಂದಿದ್ದೀರಾ, ಅಧಿಕ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಈ ಹಾಲು ನಾವು ಅನ್ಕೊಂಡಾಗ ಇದು ತುಂಬಾ ದೊಡ್ಡದಾಗುತ್ತೋ ಏನೋ ಅನ್ಕೊಂಡ್ವಿ, ಜಾಗ ಇಲ್ದಂಗಾಗಿದೆ. ತುಂಬಾ ಸಂತೋಷ, ಎಲ್ಲರಿಗೂ ಧನ್ಯವಾದಗಳು. ನೀವೆಲ್ಲ ನಮ್ಮೊಟ್ಟಿಗಿರ್ಬೇಕು, ನೀವೇ ನಮ್ಮ ಬಲ. ನನಗೆ ಹಿರಿಯರು ಮಾನ್ಯ ಶಾಂತಕುಮಾರಿ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಅವರು ನನಗೆ ಕಿವಿ ಮಾತು ಹೇಳಿ, ನಮ್ಗದು ಮುಖ್ಯ. ಅವರ ಕಿವಿ ಮಾತು ನಾವು ಕೇಳಬೇಕಾದ್ರೆ ತುಂಬ ಅನುಭವ ಇದೆ. ಶಾಂತಕ ನನಗಿಂತ ಕಿರಿಯರಾದರೂ ಅನುಭವ ಹೆಚ್ಚು. ನಮ್ಮ ಜೊತೆಗೆ ಇವತ್ತು ಹೊಸದಾಗಿ ಸ್ಮೃತಿ ಇರಾನಿಯವರ ಕಡೆಯಿಂದ ಪಲ್ಲವಿ ಅಗರ್ವಾಲ್ ಬಂದಿದ್ದಾರೆ, ತುಂಬ ಸಂತೋಷ. ನಿನ್ನೆ ಸಂಜೆ ಅವರು ಬರೋದು ಗೊತ್ತಾಯಿತು, ತುಂಬ ಸಂತೋಷಪಟ್ಟೆ. ಸಣ್ಣ ವಯಸ್ಸಿನ ಒಬ್ಬರು ಬರೋದು ಅನುಕೂಲವೇ. ಸ್ಮೃತಿ ಇರಾನಿಯವರು ತುಂಬ ಗೊತ್ತು ನಮ್ಗೆ, ಅವರ ಬಗ್ಗೆ ಎಲ್ಲ ಕೇಳಿದ್ವಿ. ಬಹುಶಃ ಇವತ್ತೆಲ್ಲ ಅವರು ಬರ್ತಾರೆ ಅಂತ ಅಂದ್ಕೊಂಡೆ ಎಷ್ಟೋ ಜನ ಬಂದಿದ್ದೀರಾ ನೀವು. ಆದರೆ ಇವತ್ತು ಬಂದಿರೋರು Pallavi Agarwal, you have come, your department is our strength. Madam Pallavi, your department is our strength. Provide us inputs as how we should go about. That should be from the Department of Women and Child Welfare. ಇಲ್ಲಿ ಸೇರಿರುವ ನಮ್ಮ ಹಿತೈಷಿ ಬಂಧು ದಾನಿಗಳೇ, ನಿಮ್ಮಿಂದಲೇ ನಮ್ಮ ಬದುಕು, ನಮ್ಮ ಬಾಳು, ಆಶ್ರಮದ ಬಾಳು. ನೀವು ನಮ್ಮ ಹಿಂದಿರುವುದರಿಂದ ನಾವು ಧೈರ್ಯವಾಗಿ ಮುಂದೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ವಂದನೆಗಳು. ಇಂತಹ ಘಟನೆಗಳು ಹಲವಾರು. ಇಂದು ನಾನು ವೇದಿಕೆ ಮೇಲೆ ನಿಲ್ಲಲು ಅನೇಕರು ಕಾರಣ. ನನ್ನ ಪ್ರಾರಂಭದ ಮಾತು ಮರೆತಿಲ್ಲ. ನಾನು ಯಾರನ್ನು ಬೇಜಾರು ಮಾಡದೆ ಇಲ್ಲಿಂದ ವಿರಮಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಶುಭಾಶಯಗಳು, ಧನ್ಯವಾದಗಳು.